ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ದಿನಚರಿಯನ್ನು ನಾನು ಶುರು ಮಾಡಿದ್ದೀನಿ. ಬೆಳಗ್ಗೆ 5:45 ಆಗೈತಿ. ಈಗ ನಾನು ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ನೀರು ಕಾಸು ಕೊಟ್ಟಿದ್ದೀನಿ, ಅವರು ಸ್ನಾನಕ್ಕೆ ಹೋಗಿದ್ದಾರೆ. ನಾನಷ್ಟು ಒಂದು ಸ್ವಲ್ಪ ಕಸ ಗಿಸ ಹೊಡ್ಕೊಳಕಂತ ಅಂತೇಳಂದು ಮಾಡಾಕೊಂತೀನಿ, ಕಸ ಹೊಡ್ಕೊಳಕೊಂತೀನಿ ಪೂರ್ತಿಯಾಗಿ. ನಾನು ಫಸ್ಟಿಗೆ ಒಂದು ಸ್ವಲ್ಪ ನೀರು ಇಟ್ಕೊಂಡೆ. ಆ್ಯಸ್ ಯೂಶುವಲ್ ನಾನು ಬೆಳಗ್ಗೆ ಎದ್ದು ಬಿಸಿ ನೀರು ಕುಡಿತೀನಿ ಅಂತ ಹೇಳಿದ್ದೀನಿ. ಬೆಳಗ್ಗೆ ಎದ್ದು ಬಿಸಿ ನೀರನ್ನು ನಾನು ಇಟ್ಕೊಂಡೆ. ಪೂರ್ತಿಯಾಗಿ ನಾನು ಕಸ ಹೊಡ್ಕೊಂಡಿನಿ. ಪ್ರತಿದಿನದ ಕೆಲಸ ಅದು, ಎಲ್ಲರೂ ಮಾಡೋದೇ ಕಸ ಹೊಡೆಯೋದು, ಕಲ್ಲು ಒರೆಸೋದು. ಅದಕ್ಕೋಸ್ಕರ ನಾನು ಮುಂದೆ ಈ ಕಸ ಹೊಡೆಯೋದು, ಕಲ್ಲು ಒರೆಸೋದನ್ನು ಸ್ಕಿಪ್ ಮಾಡಿ ಬೇರೆ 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 ವಿಡಿಯೋನ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತು ನಾನು ಪೂರ್ತಿಯಾಗಿ ಕಸ ಹೊಡ್ಕೊಂಡೆ, ಹಾಗೆ ಕಲ್ಲು ಒರೆಸೋದಕ್ಕೆ ಸ್ವಲ್ಪ ನಾನು ಕಲ್ಲುಪ್ಪು ಹಾಕ್ಕೊಂಡಿನಿ ಇಲ್ಲಿ. ಅಂದರೆ ವಾರಕ್ಕೊಂದು ಸರ್ತಿ ನಾನು ಕಲ್ಲುಪ್ಪು ಹಾಕಿ ನಾನು ಮನೇನ ಒರೆಸ್ಕೊತೀನಿ. ಪ್ರತಿದಿನ ಏನು ಹಾಕಂಗಿಲ್ಲ, ವಾರಕ್ಕೊಂದು ಸರ್ತಿ ಕಲ್ಲುಪ್ಪು ಹಾಕಿ ಮನೆ ಒರೆಸೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ ಹೇಳಂದು ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ವಾರಕ್ಕೊಂದು ಸರ್ತಿ ಉಪ್ಪು ಹಾಕಿ ಒರೆಸ್ಕೊತೀನಿ. ಫಸ್ಟಿಗೆ ನಾನು ಅಡುಗೆ ಮನೆ ಒರೆಸ್ಕೊತೀನಿ. ಅಡುಗೆ ಮನೆ ಒರೆಸ್ಕೊಂಡು ನಮ್ಮ ರೂಮನ್ನು ಒರೆಸ್ಕೊಂಬಂದು ಒರೆಸ್ಕೊಂಡು ಹಾಲನ್ನು ಇಲ್ಲಿ ನಾನು ಒರೆಸ್ಕೊತ ಹೊಂಟೀನಿ. ಈಗ ಪೂರ್ತಿಯಾಗಿ ನಾನು ಇನ್ನೂ ನಾನು ಹೊರಗೆ ಹೋಗಿಲ್ಲ. ನಾನು ಹೊರಗೆ ಒಂದು ಸ್ವಲ್ಪ ಬೆಳಕಾದ್ಮೇಲೆ ಹೊರಗಿಂದು ಕಸ ಹೊಡೆಯೋದು, ಕಲ್ಲು ಒರ್ಸೋಕೆ ಹೋಗೋದನ್ನು ಈಗಿನ್ನೂ ಒಳಗಿಂದ ಪೂರ್ತಿಯಾಗಿ ನಾನು ಕಸ ಹೊಡ್ಕೊಂಡು ಕಲ್ಲು ಒರೆಸ್ಕೊಳಕ್ಕೆ ಕುಂತೀನಿ. ಪೂರ್ತಿಯಾಗಿ ಹಾಲನ್ನು ಒರೆಸ್ಕೊಂಡು ಆದ ನಂತರ ನಾನು ಹೊರಗೆ ಹೋಗ್ತೀನಿ. ನೋಡ್ರಲ್ಲೇ, ಇನ್ನೂ ಕಸದ ಮರ ಅಲ್ಲೇ ಐತಿ. ಅಂದ್ರೆ ನಾನು ಹೊರಗೆ ಒಳಗೆ ಹೊಡೆಯುವಂಥ ಕಸ ಆತು, ಕಲ್ಲು ಒರೆಸೋದು ಮಾಪ್ ಆತು, ನಾನು ಹೊರಗೆ ಒರೆಸಂಗಿಲ್ಲ. ಯಾಕಂದ್ರೆ ನಾವು ಒಳಗೆ ಅಡುಗೆ ಮನೆ ಒರೆಸ್ತೀವಿ, ಕಸ ಹೊಡಿತೀವಿ, ಕಲ್ಲು ಒರೆಸ್ತೀವಿ, ಆಮೇಲೆ ದೇವ್ರ ಹತ್ರ ಎಲ್ಲ ಒರೆಸ್ಕೊಳೋದೆಲ್ಲ ಹೊಡೆಯೋದೆಲ್ಲ ಮಾಡ್ತೀನಲ್ಲ, ಹಾಗಾಗಿ ನಾನೇನು ಮಾಡ್ತೀನಿ, ಹೊರಗೊಂದು ಕಸಬರಿಗೆ ಮತ್ತು ಮಾಪ್ ಬೇರೆನೇ ಇಟ್ಕೊಂಡು ನಾನು. ಹಾಗಾಗಿ ಏನು ಮಾಡ್ತೀನಿ, ಪೂರ್ತಿಯಾಗಿ ಹಾಲನ್ನು ಒರೆಸ್ಕೊಂಡು ಆ ಕಡೆ ನಮ್ಮದು ಲ್ಯಾಟ್ರಿನು ಬಾತ್ರೂಮ್ ಇರೋ ಕಡೆ ಎಲ್ಲ ಪೂರ್ತಿಯಾಗಿ ಅಲ್ಲೆಲ್ಲ ನಾನು ಒರೆಸ್ಕೊಂಬರಂಗಿಲ್ಲ, ರೂಮ್ ಅಷ್ಟೇ ಒರೆಸ್ಕೊಂಬಂದಿರ್ತೀನಿ. ಪೂರ್ತಿಯಾಗಿ ಹಾಲ್ ಒರೆಸ್ಕೊಂಡು ಹೋಗ್ಬೇಕಾರೆ ನಾನಲ್ಲಿ ಬಾತ್ರೂಮು ಮತ್ತು ಲ್ಯಾಟ್ರಿನ್ ಹತ್ರ ಒರೆಸ್ಕೊಂಡು ಅಲ್ಲೆಲ್ಲ ಮೆಟ್ಲ ಕಡೆ ಎಲ್ಲ ಒರೆಸ್ಕೊಂಡು ನಂತರ ಆ ಮಾಪನ್ನು ಅಲ್ಲೇ ತೊಳೆದು ಅಲ್ಲಿಟ್ಟು ನಾನು ಬೇರೆ ನೀರು ಹಾಗೆ ಮಾಪು ಮತ್ತು ಕಸಬರಿಗಿನ ಹೊರಗೆ ತೊಗೊಂಬರ್ತೀನಿ ಬೇರೆದು. ಯಾಕಂದ್ರೆ ನಾನು ಅದೇ ಮಾಪು ಮತ್ತು ಅದೇ ಕಸ ಹೊಡೆಯೋದನ್ನು ನಾನು ಹೊರಗೆ ಒರೆಸಂಗಿಲ್ಲ. ಬೇರೆ ಕಸಬರಿಗೆ ಮತ್ತು ಮಾಪನ್ನು ಹೊರಗಿಟ್ಕೊಂಡು ನಾನು. ಎಲ್ಲರೂ ಅದನ್ನ ಮಾಡೋದು ಒಳ್ಳೇದು ಅನಿಸುತ್ತೆ. ಯಾಕಂದ್ರೆ ಹೊರಗೆ ಹೊಡೆಯೋದನ್ನು ಒಳಗೆ ಹೊಡಿಬಾರ್ದು, ಒಳಗೆ ಹೊಡೆಯೋದನ್ನು ಹೊರಗೆ ಹೊಡಿಬಾರ್ದು. ಯಾಕಂದ್ರೆ ಹೊರಗೆಲ್ಲ ಚಪ್ಪಲಿ ಬಿಟ್ಟಿರ್ತೀವಿ ನಾವು, ಆಮೇಲೆ ಹೊರಗೆಲ್ಲ ಜನ ಅಡ್ಡಾಡಿರ್ತಾರೆ, ಅಲ್ಲೆಲ್ಲ ಹೊಡೆದಿದ್ದು ಒರೆಸಿದ್ದು ತಂದು ನಾವು ದೇವ್ರ ಹತ್ರ ಒರೆಸೋದು ಹೊಡೆಯೋದು ಸರಿ ಅನ್ಸಂಗಿಲ್ಲ. ಅದಕ್ಕೋಸ್ಕರ ನಾನು ಇದನ್ನ ಹೇಳ್ತಿದ್ದೀನಿ ಇಲ್ಲಿ. ನಾನು ಇದನ್ನ ಪಾಲಿಸ್ಕೊಂಡು ಯಾವಾಗಿದ್ರೂ ನಾನು ಇದನ್ನ ಪಾಲಿಸ್ಕೊಂಡು ಬರ್ತೀನಿ. ಹಾಗೆ ನಾನಿಲ್ಲಿ ಹೊಸಲನ್ನು ಒಂದು ಬಟ್ಟೆ ಇಟ್ಕೊಂಡಿನಿ. ದಯವಿಟ್ಟು ಯಾರು ಹೊಸಲನ್ನು ಕಸಬರಿಗೆ ತೊಗೊಂಡು ರಂಗೋಲಿನ ತೆಗೆಯಕ್ಕೆ ಹೋಗ್ಬೇಡ್ರಿ. ಹಿಂದಿನ ದಿನ ಹಾಕಿರೋ ರಂಗೋಲಿನ ನಾನು ಬೆಳಗ್ಗೆ ಅದು ಒಂದು ಬಟ್ಟೆ ಇಟ್ಕೊಂಡಿರ್ತೀನಿ. ಪೂರ್ತಿಯಾಗಿ ಅದನ್ನು ಒಂದು ಬಟ್ಟೆ ತೊಗೊಂಡು ರಂಗೋಲಿ ಎಲ್ಲ ಗುಡಿಸ್ಕೊಂಡು ಆದ ನಂತರ ನಾನು ಕಸಬರಿಗಿಂತ ಕಸ ಹೊಡ್ಕೊತ ಬರ್ತೀನಿ. ಪೂರ್ತಿಯಾಗಿ ಎಲ್ಲ ನಾನು ತುಳಸಿ ಗಿಡ ಇಟ್ಟಿದ್ದೀನಿ, ಅಲ್ಲಿಂದ ಕಸ ಹೊಡ್ಕೊತ ಬಂದೆ. ನೋಡ್ರಿ, ಇನ್ನೂ ಟೈಮು 6:30 ಆಗೈತಿ. ಈಗ ಆಗಲೇ ಅಷ್ಟು ಬೆಳಕು ಬಿದ್ದಂಗೆ ಕಾಣಿಸ್ತೈತೆ ಹೊರಗೆ. ಇನ್ನೂ ಈಗ 6:30 ಟೈಮ್ ಆದ್ರೂ ಎಷ್ಟು ಬೆಳಕು ಬಿದ್ದೈತೆ ಹೊರಗೆ. ಪೂರ್ತಿಯಾಗಿ ನಾನು ಕಸ ಹೊಡ್ಕೊಂಡೆ, ಕಲ್ಲು ಒರೆಸ್ಕೊಂಡೆ. ನಾನು ಮಾಪನ್ನು ಬೇರೆ ಇಟ್ಕೊಂಡಿಲ್ಲ, ಬೇರೆ ಮಾಪ್ ತೊಗೊಂಡು ಒಟ್ಟು ಹೊರಗಿಂದ ಕಲ್ಲು ಒರೆಸ್ಕೊಂಡೆ. ಒರೆಸ್ಕೊಂಡು ಈಗ ಒಂದು ಸ್ವಲ್ಪ ಈಗ ಬೇರೆ ಇದು ನೀರು ತೊಗೊಂಡು ಹೊಸಲನ್ನು ತೊಳ್ಕೊಂಡು ಬಟ್ಟೆ ತೊಗೊಂಡು ಒರೆಸ್ಕೊಂಡು ನಾನು ರಂಗೋಲಿ ಹಾಕ್ಕೊಳಕೊಂತೀನಿ.
ನಾನು ಜಾಸ್ತಿ ನಮ್ಮ ಮನೆ ಬಾಗಿಲ್ದಾಗ ರಂಗೋಲಿ ಹಾಕಂಗಿಲ್ಲ ಅಂತ ಹೇಳಿದ್ದೀನಿ. ಯಾಕಂದ್ರೆ ಇಲ್ಲಿ ಮೇಲೆ ಬ್ಯಾಚುಲರ್ ಅದಾರ, ಮೇಲೆ ಹೋಗೋದು ಕೆಳಗೆ ಬರೋದು ಮಾಡೋದ್ರಿಂದ ನಮಗೆ ಇಲ್ಲಿ ಗೇಟ್ ಐತಿ ಅಲ್ಲ, ಮೇಲೆ ಹತ್ತೋದಕ್ಕೆ ಅವರು ಆ ಗೇಟ್ ತೆಗೆದ ತಕ್ಷಣ ಸೀದಾ ನಮ್ಮ ಇದು ಬಾಗಿಲಿಗೆ ಬರಬೇಕು ಅವರು. ಹಾಗಾಗಿ ಪಾಪ ಅಲ್ಲೆಲ್ಲ ರಂಗೋಲಿ ತುಳಿದಾಡ್ತಾರೆ ಅಂತ ಹೇಳಂದು ನಾನು ಸ್ವಲ್ಪನೇ ನಾನು ಹೊಸಲು ಮುಂದಷ್ಟೇ ನಾನು ರಂಗೋಲಿನ ಹಾಕ್ಕೊಂಡಿರ್ತೀನಿ. ತುಳಸಿ ಮುಂದೆ ಒಂದು ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡಿರ್ತೀನಿ. ಈಗ ನಾನು ತುಳಸಿ ಮುಂದೆ ರಂಗೋಲಿ ಹಾಕಕ್ಕೆ ಹೋಗಂಗಿಲ್ಲ. ನಾನು ಪೂರ್ತಿಯಾಗಿ ಈಗಾದರೂ ಅಷ್ಟೇ ನಾನು ಅರ್ಶಿನ ಕುಂಕುಮ ಎಲ್ಲ ಹಚ್ಚಂಗಿಲ್ಲ, ಬರೀ ರಂಗೋಲಿ ಅಷ್ಟೇ ಹಾಕಿ ಕೈ ಬಿಡ್ತೀನಿ. ಪೂಜೆ ನಾನು ಸ್ನಾನ ಮಾಡಿ ಆದಮೇಲೆ ನಾನು ಹೊಸಲಿಗೆ ಅರ್ಶಿನ ಕುಂಕುಮ ಆಯ್ತು, ಆಮೇಲೆ ತುಳಸಿಗೆ ಅರ್ಶಿನ ಕುಂಕುಮ ಹಚ್ಚಿ ನಾನು ರಂಗೋಲಿನ ಅಲ್ಲಿ ಹಾಕ್ಕೊಂಬರ್ತೀನಿ ಪೂಜೆ ಮಾಡೋ ಟೈಮಲ್ಲಿ. ಇಷ್ಟು ರಂಗೋಲಿನ ನಾನು ಪ್ರತಿದಿನ ನನ್ನ ಮನೆ ಹೊಸಲಿಗೆ ಹಾಕ್ಕೊತೀನಿ. ಇವತ್ತಿನ ದಿನ ನಾನು ನಿಮ್ಗೆ ಒಂದು ಬ್ರೇಕ್ಫಾಸ್ಟಿಂದು ಒಗ್ಗರಣೆ ತೋರಿಸ್ತಿದ್ದೀನಿ. ಈ ಒಗ್ಗರಣೆ ಒಂದು ನೀವು ಮಾಡಿಟ್ಕೊಂಡ್ಬಿಟ್ರೆ ನೀವು ಯಾವುದಕ್ಕೆ ಬೇಕಾದರೂ ಈ ಒಗ್ಗರಣೆನ ನೀವು ಕಲಿಸ್ಕೋಬಹುದು. ಇದನ್ನು ಒಂದು ಸರ್ತಿ ಇದನ್ನು ಮಾಡಿಟ್ಕೊಂಡ್ರೆ ನೀವು ಒಂದು 3-4 ದಿನ ನೀವು ಫ್ರಿಜ್ಜಿನಲ್ಲಿ ಇಟ್ಕೊಂಡ್ರೆ ಇದೇನು ಆಗಂಗಿಲ್ಲ ನೋಡ್ರಿ. ಭಾಳ ದಿನ ಇಟ್ಕೊಂಡ್ರೆ ಟೇಸ್ಟ್ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ದಿನ 8-8 ದಿನ ಮಾತ್ರ ಇಡೋಕೆ ಹೋಗಂಗಿಲ್ಲ, ಒಂದು 3-4 ದಿನ ಮಾತ್ರ ಮಾಡಿ ಇಟ್ಕೊಂಡಿರ್ತೀನಿ. ಈಗ ನೋಡಿರಿ, ನಾನು ಇಲ್ಲೇ ಎಣ್ಣೆ ಕಾದಾಗೈತಿ. ಇದಕ್ಕೆ ನಾನು ಸಾಸ್ವೆ ಹಾಕ್ಕೊಂಡೆ, ಸಾಸ್ವೆ ಜೀರಿಗೆ ಹಾಕ್ಕೊಂಡಿನಿ, ಹಾಗೆ ಒಂದು ಸ್ವಲ್ಪ ಶೇಂಗಾ ಹಾಕ್ಕೊಂಡಿನಿ. ನಮ್ಮ ಮನ್ಯಾಗ ಒಂದು ತುತ್ತಿಗೊಂದು ಶೇಂಗಾ ಬಂದ್ರೂ ಖುಷಿನ, ಹಂಗಾಗಿ ನಾವು ಸ್ವಲ್ಪ ಜಾಸ್ತಿನ ಶೇಂಗಾ ಹಾಕ್ಕೊಂಡು ಇದನ್ನ ಒಗ್ಗರಣೆ ಹಾಕ್ಕೊತೀನಿ. ಶೇಂಗಾ ಒಂದು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ನಾನು ಎಣ್ಣೆ ಕರ್ಕೊಂಡೆ. ಅವನ್ನ ಕರ್ಕೊಂಡಾದ ನಂತರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ನಾನಿಲ್ಲಿ 2 ಈರುಳ್ಳಿನ, ದೊಡ್ಡದೇ 2 ಈರುಳ್ಳಿ ತೊಗೊಂಡಿನಿ. ಯಾಕಂದ್ರೆ ಸ್ವಲ್ಪ ಒಂದು ಒಗ್ಗರಣೆನ ಜಾಸ್ತಿ ಮಾಡಾಕೊಂತೀನಿ ನಾನು, ನಿಮಗೆಲ್ಲ ಒಂದು ಸ್ವಲ್ಪ ಮಾಡಿ ತೋರಿಸ್ಬೇಕು ಅಂತೇಳಂತ ಅದಕ್ಕೋಸ್ಕರ 2 ದೊಡ್ಡ ಈರುಳ್ಳಿ ತೊಗೊಂಡಿನಿ. ಒಂದು ದೊಡ್ಡ ಟೊಮೆಟೊ ಹಣ್ಣು, ಒಂದೇ ಒಂದು ದೊಡ್ಡ ಟೊಮೆಟೊ ಹಣ್ಣನ್ನು ತೊಗೊಂಡಿನಿ ನಾನಿಲ್ಲಿ. ಹಾಗೆ ಒಂದು ಸ್ವಲ್ಪ ಕರಿಬೇವನ್ನು ನಾನು ಹಾಕ್ಕೊಂಡಿನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಅದು ಬೇಯಬೇಕು, ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಬೇಯೋದಕ್ಕೋಸ್ಕರ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಈಗ ಹಾಕ್ಕೊಂಡಿನಿ. ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಅಲ್ಲಿ ಅದನ್ನ ಬೇಯಕ್ಕಿಟ್ಕೊಂಡಿನಿ. ಈ ಕಡೆ ನೀರು ಕೊಡ್ತೀನಿ. ಈಗ ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸು, ನನಗೊಂದು ಗ್ಲಾಸು ನೀರನ್ನು ಒಂದು ಸ್ವಲ್ಪ ಸಮಾಧಾನ ಆಗಂಗಿಲ್ಲ. ಬೆಳಗ್ಗೆದ್ದು ಅದು ನೀರು ಕುಡ್ದಾಗಲೇ ಏನೋ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಈಗ ನೀರು ಆವಾಗಲೇ ಕಾದಾಗಿದ್ವು, ನಾನು ಮತ್ತೆ ನೀರು ಕುಡ್ಕೊತ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂದು ಫಸ್ಟಿಗೆ ಕಲ್ಲು ಒರೆಸಿ ಬಂದೆ. ಮತ್ತೆ ಒಂದು ಸರ್ತಿ ಕಾಸ್ಕೊಂಡೆ, ಅವನು ಬರೋಬ್ಬರಿ ಕಾದ್ಬಿಟ್ಟವು ನೀರು. ಅವು ಆರು ಹೋಗಿದ್ವು ಅಂತ ಹೇಳಿದ್ರೆ ಮತ್ತೆ ಸ್ವಲ್ಪ ಬಿಸಿ ಇಟ್ಟಿದ್ದೆ, ಅದು ಭಾಳ ಕಾದವು. ಈಗ ಅದಕ್ಕೆ ತಣ್ಣೀರು ಹಾಕ್ಕೊಂಡು ಕುಡಿತೀವಿ. ಅದೇ ನೀರನ್ನು ಭಾಳ ಕಾದವಲ್ಲ ಅವನು ಒಂದು ಸ್ವಲ್ಪ 2 ಲೋಟ ಚಹಾ ಕಿಡಾಕೊಂತೀನಿ ನಾನು. ಈ ಕಡೆ ನೀರನ್ನು ಅದಕ್ಕೆ ತಣ್ಣೀರು ಹಾಕಿ ನೀರು ಕುಡಿತೀವಿ. ಹಾಗೆ ಈ ಕಡೆ ನಮ್ಮದು ಒಗ್ಗರಣೆನೂ ಬೆಂದಾಗೈತಿ. ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ. ಈಗ ಅರಿಶಿನ ಪುಡಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊತೀನಿ. ಅರಿಶಿನ ಪುಡಿ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ನಂತರ ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿನ ಇದಕ್ಕೆ ಹಾಕ್ಕೊಂಡ್ರೆ ನಮ್ಮ ರುಚಿ ರುಚಿಯಾದ ಒಗ್ಗರಣೆ ರೆಡಿ ಆಗುತ್ತೆ. ನೋಡ್ರಿ, ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡ್ರೆ, ಸಕ್ಕರೆ ಹಾಕ್ಕೊಂಡ್ರೆ ಏನೋ ಒಂದು ಟೇಸ್ಟ್ ಚೆನ್ನಾಗಿರ್ತೈತಿ ಇದ್ರದ್ದು. ಅದಕ್ಕೋಸ್ಕರ ಒಂದು ಸ್ವಲ್ಪ ಒಗ್ಗರಣೆಗೆ ನಾನು ಇಲ್ಲಿ ಸಕ್ಕರೆನೂ ಹಾಕ್ಕೊಂಡಿನಿ. ನೋಡ್ರಿ, ಕೊತ್ತಂಬರಿನ ನಾನು ಹೆಚ್ಚು ಹಾಕ್ಕೊಂಡೆ. ಈಗ ನಾನು ಇವತ್ತು ಅವಲಕ್ಕಿ ಮಾಡೋಂತೀನಿ. ನಮ್ಮ ಮನೆಯವ್ರಿಗೆ ದಿನ ಅವಲಕ್ಕಿ ಮಾಡಿಕೊಟ್ರು ಬೇಜಾರಾಗಂಗಿಲ್ಲ. ಇವತ್ತು ಅವಲಕ್ಕಿ ಮಾಡಾಕೊಂತೀನಿ. ಇದು ಮೀಡಿಯಮ್ ಸೈಜ್ ಅವಲಕ್ಕಿ ಫ್ರೆಂಡ್ಸ್. ಅವಲಕ್ಕಿ ಮೀಡಿಯಮ್ ಸೈಜ್ ಅವಲಕ್ಕಿನ ನೀರಲ್ಲಿ ತೊಳಿತೀನಿ. ತೊಳೆದು ನೋಡ್ರಿ, ಮೀಡಿಯಮ್ ಸೈಜ್ ಅವಲಕ್ಕಿ ಇದು. ಪೂರ್ತಿ ತೆಳ್ಳಗೂ ಇಲ್ಲ, ಪೂರ್ತಿ ದಪ್ಪನೂ ಇಲ್ಲ. ಪೂರ್ತಿ ದಪ್ಪ ಆದ್ರೆ ನೀರಾಗ ಭಾಳ ಹೊತ್ತಿನ ಮಟ್ಟ ನಾವು ನೆನೆಸ್ಬೇಕಾಕತಿ. ಹಾಗಾಗಿ ಮೀಡಿಯಮ್ ಸೈಜ್ ಆದ್ರೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ತೊಳೆದು ನೀರು ಚೆಲ್ಬಿಟ್ರೆ ನಮಗೆ ಸಾಕು ಅನಿಸುತ್ತೆ. ಅಷ್ಟೇ, ಜಾಸ್ತಿ ನೆನೆಸಿದ್ರೆ ಚೆನ್ನಾಗಿ ಆಗಂಗಿಲ್ಲ, ಅನ್ನದಂಗೆ ಆಗ್ಬಿಡ್ತೈತಿ. ಹಂಗೆ ಒಂದು ಸ್ವಲ್ಪ ತೊಳೆದು ನೀರು ಚೆಲ್ಲಿ ನೋಡ್ರಲ್ಲಿ, ಮತ್ತು ಸ್ವಲ್ಪ ನೀರು ತೊಗೊಂಬಂದು ನಾನು ಚೆನ್ನಾಗಿ ಹಿಂಡ್ಕೊಂಡು ಈ ಒಗ್ಗರಣೆಗೆ ಹಾಕೋಣ ಅಂತೀನಿ ನಾನು. ಒಂದು ಸೈಡಿಗೆ ಒಂದು ಸ್ವಲ್ಪ ಜಾಸ್ತಿ ಒಗ್ಗರಣೆ ಇತ್ತಲ್ಲ, ಹಾಗಾಗಿ ಒಂದು ಡಬ್ಬದಾಗ ತೆಗೆದಿಟ್ಟೀನಿ. ತೆಗೆದಿಟ್ಕೊಂಡು ಇದಕ್ಕೆ ಒಗ್ಗರಣೆ ನಾನು ಮಿಕ್ಸ್ ಮಾಡ್ಕೊಳ ನೋಡ್ರಲ್ಲಿ. ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಕಲಸ್ಕೊತೀನಿ ನಾನು. ಕಲಸ್ಕೊಂಡಾದ ನಂತರ ಇದಕ್ಕೊಂದು ಸ್ವಲ್ಪ ಪುಟಾಣಿ ಹಿಟ್ಟು, ಮೇನ್ ಬೇಕಾಗಿರೋದು ಪುಟಾಣಿ ಹಿಟ್ಟು ನಮಗೆ. ಇದಕ್ಕೆ ಅವಲಕ್ಕಿ ಮಂಡಕ್ಕಿ ನಾವು ಯಾವುದಕ್ಕೆ ಹಾಕಿದ್ರು ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೋಬೇಕಾಕತಿ. ಒಗ್ಗರಣೆ ಒಂದು ಸ್ವಲ್ಪ ಕಡಿಮೆ ಆಗಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಒಗ್ಗರಣೆ ನಾನು ಹಾಕ್ಕೊಂಡೆ. ಇದಕ್ಕೆ ಹಾಕ್ಕೊಂಡು ನೋಡ್ರಿ, ಪುಟಾಣಿ ಹಿಟ್ಟು ಹಾಕೊಂಡು ಹಾಕೊತೀನಿ. ಪುಟಾಣಿ ಹಿಟ್ಟಿಗೆ ನಾನು ಏನೂ ಹಾಕಿರಂಗಿಲ್ಲ. ಒಬ್ಬರು ಸಕ್ಕರೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರೆ. ಆದರೆ ನಾನಿಲ್ಲಿ ಒಗ್ಗರಣೆಗೆ ಸಕ್ಕರೆ ಹಾಕೋದ್ರಿಂದ ನಾನು ಪುಟಾಣಿ ಹಿಟ್ಟಿಗೆ ಸಕ್ಕರೆ ಹಾಕಂಗಿಲ್ಲ. ಹಾಗೇನೆ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ನೋಡ್ರಿ, ನಮ್ಮ ಅವಲಕ್ಕಿ ರೆಡಿ ಆಗೈತಿ. ಬೆಳಗಿನ ಟಿಫಿನ್ನು ಬೇಗನೆ ಮಾಡ್ಕೋಬೋದು. ಒಂದು ಮಂಡಕ್ಕಿ ಉಂಡೆ ಹಾಗೆ ಅವಲಕ್ಕಿ ಹಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಟೆ, ಅದು ನಾಷ್ಟ ಆಯಿತು. ಈಗ ಸೆಕೆಂಡ್ ರೆಸಿಪಿ ನಾನು ತೋರಿಸ್ತಿದ್ದೇನೆ. ಅದೇ ಒಗ್ಗರಣೆಯಲ್ಲಿ ನಾನು ಮಂಡಕ್ಕಿ, ಈ ಮಂಡಕ್ಕಿನ ನಾನು ತೊಯ್ಸ್ಕೊಂಡಿನಿ. ತೊಯ್ಸ್ಕೊಂಡಾದ ನಂತರ ಚೆನ್ನಾಗಿ ಅದನ್ನ ನೀರನ್ನು, ಅವಲಕ್ಕಿ ಹೆಂಗೆ ನಾವು ನೀರು ಹಿಂಡಿ ತೆಗೆದ್ವಿ ಹಂಗೆ ಈ ಅವಲಕ್ಕಿನ ಮಂಡಕ್ಕಿನ ನೀರು ಹಿಂಡಿ ತೆಗೆದು ಒಗ್ಗರಣೆ ಹಾಕ್ಕೊಂಡಿನಿ. ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡು ಪುಟಾಣಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕೊತೀನಿ. ನೋಡ್ರಿ, ಈಸಿ ಈಸಿಯಾಗಿರುತ್ತೆ, ಬೇಗ ಬೇಗನೂ ಆಗುತ್ತೆ ಇದು. ಒಂದು ಸ್ವಲ್ಪ ಮಾಡಿಟ್ಕೊಂಡ್ರೆ ನಾವು ಬೇಕಂದಾಗ ಅವಲಕ್ಕಿ ಕಲಿಸ್ಕೋಬೋದು, ಬೇಕಂದಾಗ ಮಂಡಕ್ಕಿ ಕಲಿಸ್ಕೋಬೋದು. ನೋಡ್ರಿ, ಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಹಾಕಿ ಕೊತ್ತಂಬರಿ ಹೆಚ್ಚಾಕಿದೆ. ನಮ್ಮ ರುಚಿಯಾಗಿರುವಂಥ ತೊಯ್ಸಿದ ಮಂಡಕ್ಕಿ ರೆಡಿ ಆಗೈತಿ. ಬರ್ರಿ, ಇದೇ ಒಗ್ಗರಣೆಯೊಳಗೆ ಇನ್ನೊಂದು ತೋರಿಸ್ತೀನಿ. ನಾನು ಹಾಗೆ ಮಡಿಕೆ ಕಾಳು ಪಲ್ಯ ಮಾಡಿದ್ದೆ ಒಂದು ಸ್ವಲ್ಪ, ಅದನ್ನು ಒಂದು ಸ್ವಲ್ಪ ಅದ್ರ ಜೊತೆಗೆ ರುಚಿಗೆ ನೆಂಚ್ಕೊಳಕ್ಕೆ ಇಟ್ಟಿನಿ ಇಲ್ಲೇ. ಹಾಗೆ ಇನ್ನೊಂದು ರೆಸಿಪಿ ಏನು ತೋರಿಸ್ತೀನಿ ಅಂತ ಅಂದ್ರೆ, ಈ ಪೇಪರ್ ಅವಲಕ್ಕಿ ಬರ್ತಾವಲ್ಲ, ಇದು ನೋಡ್ರಲ್ಲಿ, ಈ ಎರಡು ರೆಸಿಪಿಗಿಂತ ಇದು ಭಾಳ ನನಗೆ ಇಷ್ಟ ಆಗುತ್ತೆ. ನನಗೆ ಭಾಳನೇ ಇಷ್ಟ ಆಗುವಂಥ ಅವಲಕ್ಕಿ ಇದು. ಇದು ಪೇಪರ್ ಅವಲಕ್ಕಿ ಅಂತಾರೆ, ಅಂದ್ರೆ ಡಿಲಕ್ಸ್ ಅವಲಕ್ಕಿ ಏನೋ ಅಂತಾರೆ, ಆದರೆ ಇದು ನಾವು ಪೇಪರ್ ಅವಲಕ್ಕಿ ಅಂತೀವಿ. ಈಗ ಚೂಡ ಅಂತ ಮಾಡ್ತಾರೆ, ಅದು ಅಂದ್ರೆ ಹಂಚಿನ ಬಿಸಿ ಮಾಡಿ ಮಾಡ್ತಾರಲ್ಲ ಅದು ಇದು, ಒಂದು ಬುಟ್ಟಿ ಒಳಗೆ ಬಿಸಿ ಮಾಡಿ ಮಾಡ್ತಾರಲ್ಲ ಆ ಅವಲಕ್ಕಿ, ಇಲ್ಲ ಬಿಸಿಲಿಗೆ ಒಣಗಿಸಿ ಮಾಡ್ತಾರಲ್ಲ ಆ ಅವಲಕ್ಕಿ. ಇದಕ್ಕೆ ನಾನು ಒಂದು ಸ್ವಲ್ಪ ಒಗ್ಗರಣೆ ಜಾಸ್ತಿನೇ ಹಿಡಿತೈತಿ ಇದಕ್ಕೆ ಈ ಅವಲಕ್ಕಿ, ಯಾಕಂದ್ರೆ ನಾವು ನೆನೆಸಿರಂಗಿಲ್ಲಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಒಗ್ಗರಣೆ ಜಾಸ್ತಿ ಹಿಡಿತೈತಿ. ಸ್ವಲ್ಪ ಜಾಸ್ತಿ ಒಗ್ಗರಣೆ ಹಾಕೋಬೇಕು. ಇದಕ್ಕೆ ಮೇಯ್ನಾಗಿ ಬೇಕೇ ಬೇಕಾಗಿರೋದಂತಂದ್ರೆ ಹಸಿ ಕೊಬ್ಬರಿ ತುರಿನ ಇದಕ್ಕೆ ಹಾಕೊಂಡು ನಾನು ಚೆನ್ನಾಗಿ ಕೈಲೇ ಕಿವುಚ್ಬೇಕು ಇದಕ್ಕೆ. ಇದಕ್ಕೆ ನೀರು ಪಾರು ನಾನೇನು ಹಾಕಂಗಿಲ್ಲ, ಯಾಕಂದ್ರೆ ಕಾಯಿ ತುರಿನ ನಾವು ಜಾಸ್ತಿ ಹಾಕ್ಕೊಂಡು ಕೈಲಿಂದ ಕಲಸಿರ್ತೀವಲ್ಲ, ಅದೇ ದುರ್ದು ಕೊಬ್ಬರಿ ರಸ ಬಿಟ್ಟಿರ್ತೈತಿ, ಭಾಳನೇ ಭಾಳ ಚೆನ್ನಾಗಿ ಆಕತಿ. ನನಗೆ ಇಷ್ಟ ಆಗುವಂಥ ಅವಲಕ್ಕಿ ಇದು. ನೋಡಿರಿ, ನಮ್ಮ ರುಚಿಯಾಗಿರುವಂಥ ಪೇಪರ್ ಅವಲಕ್ಕಿನ ಒಂದು ರೆಡಿ ಆಯಿತು. ಇನ್ನೂ ಒಂದು ಇದೆ, ಇದರಲ್ಲಿ ಇನ್ನೂ ಒಂದು ರೆಸಿಪಿ ಏನು ಅಂತ ಅಂದ್ರೆ, ಇಲ್ಲಿ ನಾನು ಇದು ಕಲಸೋದೇನು ತೋರಿಸಿಲ್ಲ ನಿಮ್ಗೆ, ಕಲಸಿ ಇಟ್ಟಿರೋದನ್ನು ತೋರಿಸಿದ್ದೀನಿ. ನೋಡ್ರಿ, ಚಿತ್ರಾನ್ನ ಮತ್ತು ಮಂಡಕ್ಕಿ. ನಮ್ಮ ಹಳ್ಳೀಲಿ ಇದನ್ನು ಭಾಳನೇ ಮಾಡ್ಕೊಂಡು ತಿಂತಾರೆ. ಒಂದು ಸ್ವಲ್ಪ ಮಂಡಕ್ಕಿ ಮತ್ತು ಅವಲಕ್ಕಿ ನೋಡ್ರಿ, ಅಂದ್ರೆ ಕುರುಕುರು ಮಂಡಕ್ಕಿ ಇರ್ತಾವಲ್ಲ, ಅದಕ್ಕೆ ಈ ಒಗ್ಗರಣೆ ಹಾಕಿ ನಾನು ಕಲಸ್ಕೊಂಡು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೊಂಡಿನಿ, ಅದನ್ನು ಮಿಕ್ಸ್ ಮಾಡಿಟ್ಕೊಂಡಿನಿ. ಹಾಗೆ ಚಿತ್ರಾನ್ನನ ನಾನು ಇಲ್ಲಿ ಕಲಸೀನಿ. ಆಮೇಲೆ ಉಪ್ಪಿಟ್ಟು ಮಂಡಕ್ಕಿ ಜೊತೆ, ಇದು ಈ ಮಂಡಕ್ಕಿ ಜೊತೆಗೆ ಉಪ್ಪಿಟ್ಟು ಸೂಪರ್ ಕಾಂಬಿನೇಷನ್ನು ಮತ್ತು ಚಿತ್ರಾನ್ನ ಮಂಡಕ್ಕಿ ಸೂಪರ್ ಕಾಂಬಿನೇಷನ್ನು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ಈ ಒಗ್ಗರಣೆನ ಒಂದು ಸರ್ತಿ ಮಾಡಿಟ್ಕೊಂಡು ನಿಮಗೆ ಬೇಕಾದಂಥ ಬ್ರೇಕ್ಫಾಸ್ಟನ್ನು ನೀವು ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ರೆಸಿಪಿನೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. Bye friends, bye.